ರಾಜ್ಯ ಕಾಂಗ್ರೆಸ್ ರಾಜಕಾರಣದಲ್ಲಿ ಮುಖ್ಯಮಂತ್ರಿ ಗಾದಿ ಬಗ್ಗೆ ಪದೇ ಪದೇ ಚರ್ಚೆ ಆಗ್ತಿದೆ. ದಲಿತ ಸಿಎಂ ಕೂಗು ಚರ್ಚೆ ಆಗ್ತಿರುವಂತಹ ಒಂದು ಬೆನ್ನಲ್ಲೇ mallikarjun kharge ಅವರು ಕೊಟ್ಟಂತಹ ಈ ಹೇಳಿಕೆಯ ಇನ್ಸೈಡ್ ಕಹಾನಿ ಏನು?
ಐದು ವರ್ಷ ದುಡ್ದೇವೆ, ನಾಲ್ಕು ತಿಂಗಳದಾಗ ಬಂದು ಮನುಷ್ಯನಿಗೆ ಸಿಕ್ತಲ್ಲ ಅಂತ ಅನಿಸ್ತು.
ರಾಜ್ಯ ಬಿಜೆಪಿಯ ನಾಯಕರು ಒಬ್ಬೊಬ್ಬರಾಗಿಯೇ ಫೋಟೋ ಪಾಲಿಟಿಕ್ಸ್ ಅನ್ನ ಶುರು ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆ ಇನ್ನೂ ಎರಡೂವರೆ ವರ್ಷ ಬಾಕಿ ಇರುವಾಗಲೇ ಯಡಿಯೂರಪ್ಪ ಅಭ್ಯರ್ಥಿ ಘೋಷಣೆ ಮಾಡಿದ್ಯಾಕೆ?
ಕ್ಷೇತ್ರ ಶಾಸಕರಾಗಿ ಮಾಡಬೇಕು ಅಂತ ತಾವೆಲ್ಲ ಒಟ್ಟಾಗಿ ಸೇರಿ.
ದಳಪತಿಗಳ ಪಕ್ಷದಲ್ಲಿ ಯಡಿಯೂರಪ್ಪ ಅವರ ಹೇಳಿಕೆ ಬಗ್ಗೆ ಏನೆಲ್ಲ ಚರ್ಚೆ ಆಗ್ತಿದೆ?
ಆಫ್ ದಿ ರೆಕಾರ್ಡ್ ವೀಕ್ಷಿಸಿ ಸಂಜೆ ಏಳು ಗಂಟೆಗೆ.